ಒಳ ಮೀಸಲಾತಿ ಪ್ರಸ್ತಾಪ ಕೇಂದ್ರಕ್ಕೆ ಕಳುಹಿಸುವ ಬಗ್ಗೆ ದಲಿತ ಸಚಿವರು ಒಂದು ಕಡೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಒಳ ಮೀಸಲಾತಿ ಚಕ್ರವ್ಯೂಹದಲ್ಲಿ ಕೇಂದ್ರ ಸರ್ಕಾರವನ್ನು ಸಿಕ್ಕಾಕ್ಸ್ಬೇಕು ಅಂತ ಪ್ಲಾನ್ ಕೂಡ ನಡೀತಾ ಇದೆ. ಕೇಂದ್ರ ಸರ್ಕಾರ ಸಂವಿಧಾನ ತಿದ್ದುಪಡಿ ಮಾಡುವಂಥ ಅನಿವಾರ್ಯತೆ ಅನಿವಾರ್ಯತೆ ಸೃಷ್ಟಿಸಬೇಕು ಅಂತ ಹೇಳಿ ಒಂದು ಸ್ಕೆಚ್ ಕೂಡ ನಡೀತಾ ಇದೆ. ಇದರ ನಡುವೆ ಕಾಂಗ್ರೆಸ್ ಹಾಗೂ ಬಿ ಜೆ ಪಿಯ ನಡುವೆ ಒಂದು ಅನುದಾನ ಸಮರ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಅನುದಾನದ ವಿಚಾರ ಕೂಡ ದೊಡ್ಡ ಮಟ್ಟದಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಕಾಂಗ್ರೆಸ್ ಶಾಸಕರಿಗಷ್ಟೇ ಅನುದಾನ ರಿಲೀಸನ್ನು ಮಾಡ್ತಾ ಇದ್ದಾರಾ ಸಿ ಎಂ ಅವರು? ಮಾಡಿದ್ದಾರಾ? ಬರೀ ಕ ತನ್ನ ಪಕ್ಷದ ಶಾಸಕರಿಗೆ ಮಾತ್ರ ಮುಖ್ಯಮಂತ್ರಿಗಳು ಇಲ್ಲಿ ಅನುದಾನ ಕೊಡ್ತಾ ಇದ್ದಾರಾ? ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ತಲಾ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಹೋಗ್ತಾ ಇದೆಯಂತೆ ಅಂತೆ ಅಂತ ಒಂದು ಮಾಹಿತಿ ಇದೆ. ಇಲ್ಲಿ ಸರ್ಕಾರದ ವಿರುದ್ಧವಾಗಿ ಪ್ರತಿಪಕ್ಷಗಳು ಹೋರಾಟಕ್ಕೆ ಒಂದು ಅನುದಾನದ ಅಸ್ತ್ರ ಕೂಡ ಇಲ್ಲಿ ಸಿಕ್ಕಂತಾಯ್ತಾ? ನೂರ ಮೂವತ್ತೈದು ಶಾಸಕರ ಕ್ಷೇತ್ರಗಳಿಗೂ ಕೂಡ ಇಪ್ಪತ್ತೈದು ಕೋಟಿ ರೂಪಾಯಿ ತಲಾ ಅನುದಾನ ಸಿಗುತ್ತಾ ಅಂತ. ಇನ್ನು ಸಿ ಎಂ siddaramaiah ಅವರ ನಡೆಗೆ ಮಾಜಿ ಸಿ ಎಂ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಇಪ್ಪತ್ತೈದು ಕೋಟಿ ಕೊಟ್ಟರೆ ನಮಗೂ ಕೊಡಬೇಕಲ್ವಾ? ನಾವೇನು ರಾಜ್ಯದವರಲ್ವಾ? ನಮ್ಮ ಕಡೆ ಶಾಸಕರಿಲ್ವಾ? ನಾನು ಸಿ ಎಂ ಆಗಿದ್ದಾಗ ಎಲ್ಲ ಶಾಸಕರ ಕ್ಷೇತ್ರಗಳಿಗೂ ಕೊಟ್ಟಿದ್ದೀನಿ ನಾನು. ಇವರದೇನು ಬರೀ ಇವ್ರ ಪಾರ್ಟಿ ಶಾಸ ಶಾಸಕರಿಗೆ ಕೊಡೋದು, ಈಗ ಇವರೆಷ್ಟು ಕೊಡಬೇಕು, ಆ ಲೆಕ್ಕದ ಪ್ರಕಾರ ಕೊಡಲಿ ಅಂತ ಪಟ್ಟು ಹಿಡಿದಿದ್ದಾರೆ.
ಗಳ ಅತೃಪ್ತಿಯನ್ನು ಶಮನ ಮಾಡಲು ಬೆಳಗಾವಿ ಅಧಿವೇಶನದ ಮುಂಚೆ ಬೆಳಗಾವಿ ಅಧಿವೇಶನದಲ್ಲಿ ಹೇಳಿದ್ರು ಇಪ್ಪತ್ತೈದು ಕೋಟಿ ನಿಮ್ಗೆ ಕೊಡ್ತೀವಿ ಅಂತ. ಇವತ್ತುವರೆಗೂ ಬರೀ ಕೊಡ್ತೀವಿ ಕೊಡ್ತೀವಿ ಅಂತ ತೋರಿಸ್ತಾ ಇದ್ದಾರೆ ಹೊರತಾಗಿ ಅವ್ರ ಶಾಸಕರು ಇಪ್ಪತ್ತೈದು ಕೋಟಿ ಕೊಟ್ಟಿಲ್ಲ. ಅವ್ರ ಶಾಸಕರು ಕೊಟ್ಟರೆ ನಮಗೂ ಕೂಡ ಕೊಡಬೇಕಾಗುತ್ತೆ, ತಾರತಮ್ಯ ಮಾಡೋಕ್ಕಾಗೋದಿಲ್ಲ. ನಾವಿದ್ದಾಗಲೂ ಕೂಡ ನಮ್ಮ ಶಾಸಕರು ಸ್ವಲ್ಪ ಹೆಚ್ಚು ಕೊಟ್ಟಿರ್ಬೋದು, ಆದರೆ ಕಾಂಗ್ರೆಸ್ ಶಾಸಕರಿಗೆ ಈ siddaramaiah ಅವರು ಬಂದು ಇಪ್ಪತ್ತೈದು ಕೋಟಿ ಕೊಡೋದು, ನಾನೇ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೆ ಕಾಂಗ್ರೆಸ್ ಶಾಸಕರಿಗೆ ಬಿ ಜೆ ಪಿಯ ಮುಖ್ಯಮಂತ್ರಿಯಾಗಿ, ಇವರೆಷ್ಟು ಕೊಡಬೇಕಾಗಾದ್ರೆ? ಮತ್ತು ಎಲ್ಲ ಕಾನೂನು ಬಾಹಿರವಾಗಿ ಕೆಲಸ ನಡೀತಾ ಇದೆ. ಕಾಂಗ್ರೆಸ್ ಕೊಟ್ಟರೆ ನಮಗೂ ಕೂಡ ಕೊಡಲೇಬೇಕಾಗ್ತದೆ. ನಾನು ಮುಖ್ಯಮಂತ್ರಿ ಇದ್ದಾಗ ಕಾಂಗ್ರೆಸ್ ಪಕ್ಷದ ಶಾಸಕರು ಕೂಡ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೆ. As A B J P ಮುಖ್ಯಮಂತ್ರಿ ಅವ್ರಿಗೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೆ ಸ್ವಾಮಿ, ಇವ್ರು ಎಷ್ಟು ಕೊಡ್ಬೇಕೀಗ?